ಸೊ ವೀಕ್ಷಕರೇ, welcome back to another video. ಸದ್ಯ ಈಗ bharjari bachelors season 2 ಅಲ್ಲಿ ಸಿಕ್ಕಾಪಟ್ಟೆ ಮಿಂಚ್ತಿರೋದು ಯಾರಪ್ಪ ಅಂತಂದ್ರೆ dron Pratap ಅವರು. Bigg Boss ಸೀಸನ್ 10 ಅಲ್ಲೂ ಕೂಡ ಇವರು ಸಿಕ್ಕಾಪಟ್ಟೆ ಹೆಸರು ಮಾಡಿದ್ರು. ಆ ನಂತರ ನಿಮಗೆ ಗೊತ್ತು, ಕಲರ್ಸ್ ವಾಹಿನಿಯಿಂದ ಸದ್ಯ ಈಗ ಜಿ ವಾಹಿನಿಯಲ್ಲಿ ಕಾಣಿಸ್ಕೊಂಡಿರೋದು dron Pratap ಅವರು. ಈ ಒಂದು ವಿಚಾರ ಏನಪ್ಪಾ ಆಗುತ್ತೆ ಅಂತಂದ್ರೆ, ಇಲ್ಲಿ ಎಲ್ಲೇ ಹೋದ್ರೂ ಕೂಡ ಈ ಒಂದು ಪ್ರಶ್ನೆ ಸದ್ಯ ಈಗ ಎದುರಾಗುತ್ತೆ ಎಲ್ರಿಗೂ ಕೂಡ. ಅಂದ್ರೆ ಜಿ ವಾಹಿನಿಯಿಂದ ಕಲರ್ಸ್ ವಾಹಿನಿ ಬಂದವರು ಕಲರ್ಸ್ ಇಂದ ಜಿ ವಾಹಿನಿಗೆ ಹೋಗಿರ್ತಾರಲ್ಲ, ಅವ್ರಿಗೆ ಕೇಳ್ತಾರೆ, ನೀವು ಜಿ ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ರಿ, ಈಗ ಕಲರ್ಸ್ಗೆ ಬಂದಿದ್ದೀರಲ್ವಾ ಅಂದ್ಬಿಟ್ಟು. ಇಲ್ಲ ಅಂತಂದ್ರೆ ನೀವು ಕಲರ್ಸ್ ವಾಹಿನಿಯಲ್ಲಿ ನೀವು ಕೆಲಸ ಮಾಡ್ತಿದ್ರಲ್ಲ, ಜಿಗ್ ಬಂದಿದ್ದೀರಲ್ಲ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ dron Pratap ಅವ್ರಿಗೂ ಕೂಡ ಈ ಒಂದು ಪ್ರಶ್ನೆ ಎದುರಾಗಿದೆ. ಇಲ್ಲಿ ಮೊದಲನೇದಾಗಿ ನೀವು ಅಬ್ಸರ್ವ್ ಮಾಡಕ್ ಹೋದ್ರೆ Bigg Boss ಸೀಸನ್ 11 ಏನಿತ್ತು, ಇಲ್ಲಿ ನೀವು ಬಂದಿರೋ ಕಂಟೆಸ್ಟೆಂಟ್ಗಳನ್ನ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಇಲ್ಲಿ ಜಿ ವಾಹಿನಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ರೋ ಅವರೆಲ್ಲ ಕೂಡ ಇಲ್ಲಿ ಕಲರ್ಸ್ ಅಲ್ಲಿ ಕಾಣಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಕ್ಸಾಂಪಲ್ ನಾನು ಹೇಳ್ತಿರೋದು ಅಷ್ಟೇ. ಇಲ್ಲಿ ಪಾರು ಧಾರಾವಾಹಿಯಿಂದ ತಗೊಂಡ್ರೆ ಮೋಕ್ಷಿತಾ ಅವರು, ಮತ್ತೆ ಇನ್ನೊಂದು ಸತ್ಯ ಧಾರಾವಾಹಿಯಿಂದ ಗೌತಮಿ ಜಾಧವ್ ಅವರು ಕೂಡ ಇಲ್ಲಿ ಜಿ ವಾಹಿನಿಯಲ್ಲಿ ಇದ್ರು. ಮತ್ತೆ Bigg Boss ಬಂದಿದ ತಕ್ಷಣ ಇಲ್ಲಿ ಕಲರ್ಸ್ ವಾಹಿನಿಯಲ್ಲಿ ಬಂದಂಗಾಯ್ತು. ಈಗ ಈ ತರ ಕಂಟೆಸ್ಟೆಂಟ್ಗಳಿಗೆ ಫಸ್ಟ್ಗೆ ಇಲ್ಲಿ ಎದುರಾಗೋ ಪ್ರಶ್ನೆ ಇದೇ ರೀತಿ, ಇದೇ ತರ ಇಲ್ಲಿ dron Pratap ಅವ್ರಿಗೂ ಕೂಡ ಇಲ್ಲಿ ಪ್ರಶ್ನೆ ಎದುರಾಗಿದೆ. ನೀವು ಕಲರ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರಿ, ಈಗ ಜಿ ವಾಹಿನಿಗೆ ಬಂದಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಇಲ್ಲಿ dron Pratap ಅವ್ರಿಗೆ ಪ್ರಶ್ನೆ ಎದುರಾಗಿದೆ. ಇಲ್ಲಿ dron Pratap ಅವರು ಇಲ್ಲಿ ಏನಪ್ಪಾ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಕಲರ್ಸ್ ವಾಹಿನಿ ಬಂದ್ಬಿಟ್ಟು ತವ್ರ ಮನೆ ಇದ್ದಂಗೆ, ಜಿ ವಾಹಿನಿ ಅಕ್ಕಪಕ್ಕ ಮನೆ ಇರುತ್ತಲ್ಲ ಆ ರೀತಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಇನ್ನು ಭರ್ಜರಿ ಬ್ಯಾಚುಲರ್ಸ್ನಲ್ಲೇ ಸದ್ಯ ಈ ಒಂದು ಜೋಡಿ ಪಾಪ್ಯುಲಾರಿಟಿ ಪಡ್ಕೊಂಡಿದೆ, dron Pratap ಅವರು ಮತ್ತೆ gagana ಅವ್ರ ಜೋಡಿ. ಈಗ ಇವ್ರಿಗೆ ಎದುರಾಗೋ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವಿಲ್ಲಿ gagana ಅವ್ರನ್ನೇನಾದ್ರೂ ಮದ್ವೆ ಆಗ್ತೀರಾ ಅಂತಂದ್ಬಿಟ್ಟು ಅಥವಾ ಮದ್ವೆ ಮುನ್ಸೂಚನೆನಾ ಇದು ಅಂತಂದ್ಬಿಟ್ಟು ಪ್ರಶ್ನೆ ಕೂಡ ಎದುರಾಗಿದೆ. ಈಗ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ನಿಮಗೆ ಗೊತ್ತು, ಒಂದೊಂದು ದಿವಸ ಒಂದೊಂದು ಕಾನ್ಸೆಪ್ಟ್ ಕೊಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ dron Pratap ಅವರು ಕೂಡ ಇಲ್ಲಿ gagana ಅವ್ರ ಮನೆಗೆ ಹೋಗಿದ್ರು. ಆ ಒಂದು ಪ್ರೋಮೋ ನೋಡಿದ್ಮೇಲೆ ಮತ್ತೆ ಆ ಒಂದು ಎಪಿಸೋಡ್ ನೋಡಿದ್ಮೇಲೆ ಎಲ್ಲರೂ ಏನಪ್ಪಾ ಕೇಳ್ತಾ ಇದಾರೆ ಅಂತಂದ್ರೆ, ನೀವೇನಾದ್ರೂ ಇಲ್ಲಿ gagana ಅವ್ರನ್ನ ಮದ್ವೆ ಆಗ್ತೀರಾ ಅಥವಾ ಇದು ಮದುವೆಯ ಮುನ್ಸೂಚನೆನಾ ಅಂತ ಅಂದ್ಬಿಟ್ಟು ಇಲ್ಲಿ dron Pratap ಅವ್ರಿಗೆ ಪ್ರಶ್ನೆ ಕೂಡ ಕೇಳಿದ್ದಾರೆ. ಇಲ್ಲಿ ಕ್ಲಿಯರ್ ಕಟ್ ಆಗಿ dron Pratap ಅವ್ರು ಕೂಡ ಹೇಳಿದ್ದಾರೆ. ನೀವು ನೋಡಿದಿರಾ, ಸ್ಟೇಜ್ ಮೇಲೆ ಕೂಡ ಇಲ್ಲಿ ಅವರೊಂದು ಕುಟುಂಬ ಬಂದಿತ್ತು, dron Pratap ಅವ್ರ ಕುಟುಂಬ. ಅವಾಗ ಇಲ್ಲಿ ಕೇಳಿದ್ರು, ನೀನು ನಮ್ಮನೆ ಸೊಸೆ ಆಗ್ತೀಯಾ ಅಂತಂದ್ಬಿಟ್ಟು ಕೇಳಿದಾಗ ಇಲ್ಲಿ gagana ಅವ್ರು ಏನೂ ಕೂಡ ಮಾತಾಡಿರ್ಲಿಲ್ಲ, ಸುಮ್ಮನೆ ಹಾಗೆ ನಗ್ನಗ್ತಾ ಸುಮ್ಮನೆ ಆಗಿದ್ರು. ಇಲ್ಲಿ dron Pratap ಅವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಇಲ್ಲಿ ಏನೇ ಮಾಡಿದ್ರು ಕೂಡ ಆ ಒಂದು ಶೋದು ಒಂದು ಏನೊಂದು ಕಾನ್ಸೆಪ್ಟ್ ಇರುತ್ತೆ, ಆ ಒಂದು ಕಾನ್ಸೆಪ್ಟ್ ಪ್ರಕಾರ ನಾವಿಲ್ಲಿ ಮಾಡ್ತೀವಿ, ಇಲ್ಲಿ ಮದುವೆ ಗಿದ್ವೆ ಏನೂ ಇಲ್ಲ ಅಂತಂದ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಇಲ್ಲಿ ಹೇಳಿದ್ದಾರೆ. ಸದ್ಯ ಅಂದ್ರೆ ಈಗ ಎಲ್ರಿಗೂ ಇದ್ದಿದ್ದೇನಪ್ಪ ಒಂದು ಕನ್ಫ್ಯೂಷನ್ ಅಂತಂದ್ರೆ, dron Pratap ಅವರು gagana ಅವ್ರನ್ನೇನಾದ್ರೂ ಮದುವೆ ಆಗ್ತಾರಾ, ಇಲ್ಲಾಂದ್ರೆ gagana ಅವ್ರು ಏನಾದ್ರೂ ಇಲ್ಲಿ dron Pratap ಅವ್ರನ್ನ ಇಷ್ಟ ಪಡ್ತಾ ಇದಾರ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳಿತ್ತು. ಈಗ ಇಲ್ಲಿ dron Pratap ಅವರು ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವೊಂದು ಏನ್ ಕಾನ್ಸೆಪ್ಟ್ ಕೊಟ್ಟಿರ್ತೀವಿ ಅದ್ರ ಪ್ರಕಾರ ಇಲ್ಲಿ ಮಾಡ್ತೀವಿ ಅಷ್ಟೇ. ನೀವು Bigg Boss ಅಲ್ಲಿ ಕೂಡ ಇಲ್ಲಿ ನೋಡ್ಬೋದು, ಇಲ್ಲಿ ಏನೊಂದು ಕಾನ್ಸೆಪ್ಟ್ ಕೊಟ್ಟಿದ್ರು ಅದ್ರ ಪ್ರಕಾರ ಇಲ್ಲಿ ನಾವು ಮಾಡ್ತಿದ್ವಿ ಅಷ್ಟೇ. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಏನೊಂದು ಕಾನ್ಸೆಪ್ಟ್ ಕೊಡ್ತಾರೋ ಅದ್ರ ಪ್ರಕಾರ ನಾವಿಲ್ಲಿ ಮಾಡ್ತೀವಿ, ಇಲ್ಲಿ ಮದ್ವೆಗಿದ್ವೆ ಏನೂ ಇಲ್ಲ ಅಂತಂದ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಇಲ್ಲಿ dron Pratap ಅವರು ಹೇಳಿದ್ದಾರೆ.
ಇನ್ನು dron Pratap ಅವರು bharjari bachelors season 2 ಅಲ್ಲಿ ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ದಾರೆ. ನಿಮಗೆ ಗೊತ್ತು, ಇಲ್ಲಿ ಯಾವ ಒಂದು ಪ್ರೋಗ್ರಾಮ್ ಅಲ್ಲಿ ಅವರು ಕಾಣಿಸ್ಕೊಂತಾ ಇರ್ತಾರೋ ಆ ಒಂದು ಪ್ರೋಗ್ರಾಮ್ ಬಗ್ಗೆ ಇಲ್ಲಿ ಕೇಳೇ ಕೇಳ್ತಾರೆ ಪ್ರತಿಯೊಬ್ಬರು ಕೂಡ. ಇಲ್ಲಿ Ravichandran ಅವ್ರ ಬಗ್ಗೆ ಮತ್ತೆ Rachita Ram ಅವ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಅಂತ ಕೇಳಿದಾಗ ಇಲ್ಲಿ dron Pratap ಅವರು ಹೇಳಿದ್ದಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೀತಿಯಾದ ಆನ್ಸರ್ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಇಲ್ಲ ಅವ್ರು ನಮಗೆ ತುಂಬಾ ಇಷ್ಟ, ಪರ್ಸನಲಿ ಅವ್ರು ತುಂಬಾ ಚೆನ್ನಾಗಿ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಬಟ್ ಇಲ್ಲಿ dron Pratap ಅವರು ಇಲ್ಲಿ Ravichandran ಸರ್ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೊಗಳಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಕೆಲವೊಬ್ಬರದು ಏನೊಂದು ಒಳ್ಳೆ ಗುಣ ಇರುತ್ತೆ, ಆ ಒಳ್ಳೆ ಗುಣನ ಇಲ್ಲಿ ನಮಗ್ ಗೊತ್ತಿರೋದನ್ನ ಇಲ್ಲಿ ಹೇಳಿದ್ರೆ ತುಂಬಾನೇ ಒಳ್ಳೇದು. ಆಲ್ಮೋಸ್ಟ್ ಇಲ್ಲಿ ಯಾವ್ದಾರ ಒಂದು ರಿಯಾಲಿಟಿ ಶೋ ತಗೊಂಡಾಗ ಅವ್ರದ್ದೇನ್ ಕೆಲಸ ಇರುತ್ತೆ, ಬರ್ತಾರೆ ಹೋಗ್ತಾರೆ ಕುತ್ಕೊಂತಾರೆ. ಬಟ್ ಇಲ್ಲಿ Ravichandran ಸರ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಆತ್ಮೀಯತೆಯಿಂದ ಇಲ್ಲಿ ಮಾತಾಡಿಸ್ತಾರೆ. ಮತ್ತೆ ಇಲ್ಲಿ Ravichandran ಸರ್ ಅವ್ರಿಗೆ ಅವ್ರದೇ ಆದ ಒಂದು ವ್ಯಾಲ್ಯೂ ಇದೆ ಅಂತ ಕೂಡ ಇಲ್ಲಿ dron Pratap ಅವರು ಹೇಳ್ತಾರೆ. ಮತ್ತೆ ಸೆಟ್ನಲ್ಲಿ ಅವರು ಅವ್ರ ಮನೆಯಿಂದಾನೇ ಊಟ ತರಿಸ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಕೊಡ್ತಾರಂತೆ. ಮತ್ತೆ ಸ್ವೀಟ್ನು ಕೂಡ ಇಲ್ಲಿ Ravichandran ಅವರೇ ಇಲ್ಲಿ ಕೊಡ್ತಾರಂತೆ. ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಧಾರಾಳವಾಗಿ ದುಡ್ಡು ಖರ್ಚು ಮಾಡೋದು ಯಾರಪ್ಪ ಅಂತಂದ್ರೆ Ravichandran ಅವ್ರು ಬಿಟ್ಟು ಬೇರೆ ಯಾರು ಇಲ್ಲಿ ಈ ರೀತಿಯಾಗಿ ಒಂದು ದುಡ್ಡು ಖರ್ಚು ಮಾಡಲ್ಲ. ಸಿನಿಮಾದಲ್ಲೂ ನೀವು ನೋಡಿರ್ಬೋದು, ಇಲ್ಲಿ ಅವರಷ್ಟು ರಿಚ್ ಆಗಿ ಯಾರು ಕೂಡ ಇಲ್ಲಿ ಅವಾಗಿನ ಕಾಲದಲ್ಲೇ ಆ ರೀತಿ ಸಿನಿಮಾಗಳನ್ನ ತೆಗೆದಿದ್ದಾರೆ. ದುಡ್ಡನ್ನ ಯಾರು ಇಲ್ಲಿ ನೀರ್ ಖರ್ಚು ಮಾಡ್ದಂಗೆ ಖರ್ಚು ಮಾಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇಲ್ಲಿ Ravichandran ಅವ್ರು ಬಿಟ್ಟು ಬೇರೆ ಯಾರ ಹೆಸರು ಬರಲ್ಲ ಅಂತಾನೆ ಹೇಳ್ಬೋದು. ಇನ್ನು ಇದೆಲ್ಲ Ravichandran ಅವರು ಕ್ಯಾಮ್ರಾ ಮುಂದ್ಗಡೆ ಯಾವುದು ಮಾಡಲ್ವಂತೆ, ಇಲ್ಲಿ ತೆರೆ ಹಿಂದೆ ಅಂತ ಹೇಳ್ತಾರಲ್ಲ ಆ ರೀತಿ ಇಲ್ಲಿ ಮಾಡ್ತಾರಂತೆ. ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಮಾತಾಡಿಸ್ತಾರಂತೆ. ಅವ್ರ ಮನೆಯಿಂದ ಊಟ ತರಿಸ್ಕೊಡ್ತಾರೆ, ನಿಜವಾಗ್ಲೂ ಕೂಡ ಯಾರು ಮಾಡಲ್ಲ. ಆಲ್ಮೋಸ್ಟ್ ನಿಮಗೆ ಗೊತ್ತು, ಇಲ್ಲಿ ಕ್ಯಾಮ್ರಾಗೋಸ್ಕರ ಸ್ವಲ್ಪ ಜನ ಮಾಡೋರು ಕೂಡ ಇದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು ಬೇರೆಯವ್ರಿಗೆ ಪರ್ಟಿಕ್ಯುಲರ್ ಆಗಿ ಹೆಸರು ಹೇಳೋಕ್ಕಾಗಲ್ಲ, ಕ್ಯಾಮ್ರಕ್ಕೋಸ್ಕರನೇ ಒಬ್ಬೊಬ್ರು ಮಾಡ್ತಾ ಇರ್ತಾರೆ. ಬಟ್ ಕ್ಯಾಮ್ರಾ ಹಿಂದೆ ಈ ರೀತಿ ನಿಜವಾಗ್ಲೂ ಕೂಡ ಮಾಡ್ತಾರೆ ಅಂತಂದ್ರೆ ತುಂಬಾ ಒಳ್ಳೆಯ ಒಂದು ಹಾರ್ಟ್ ಇದೆ ಅಂತ ಹೇಳ್ಬೋದು Ravichandran ಸರ್ ಅವ್ರಿಗೆ. ಯಾಕಂದ್ರೆ ಆ ಸೆಟ್ಟಿಗೆ ಏನ್ ಬೇಕಾಗಿರುತ್ತೆ, ಅವರು ಜಡ್ಜ್ ಆಗಿದ್ದಾರೆ, ಏನೊಂದು ಜಡ್ಜ್ಮೆಂಟ್ ಕೊಡಬೇಕು ಆ ಜಡ್ಜ್ಮೆಂಟ್ ಕೊಟ್ಟು ಆರಾಮಾಗಿ ಹೋಗ್ಬೋದು. ಬಟ್ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಅವರ ಒಂದು ಅಂದ್ರೆ Ravichandran ಅವ್ರ ಮನೆಯಿಂದಾನೇ ಇಲ್ಲಿ ತರಿಸಿ ಊಟ ಕೊಡ್ತಾರಂತೆ. ಮತ್ತೆ ಸ್ವೀಟ್ಸ್ ಕೂಡ ಇಲ್ಲಿ ಕೊಡ್ತಾರಂತೆ. ಅದು ಪ್ರತಿಯೊಬ್ಬರಿಗೂ ಕೂಡ ಸೆಟ್ಟಲ್ಲಿ ಯಾರ್ಯಾರಿದ್ದಾರೆ ಎಲ್ರಿಗೂ ಕೂಡ ಇಲ್ಲಿ ಕೊಡ್ತಾರಂತೆ. ಮತ್ತೆ ಅವ್ರು ಏನು ಊಟ ಮಾಡ್ತಾರೋ ಅದನ್ನ ಇಲ್ಲಿ ಪ್ರತಿಯೊಬ್ಬರಿಗೂ ಹಂಚ್ಬಿಟ್ಟು ಇಲ್ಲಿ ಅವರು ಕೂಡ ತಿಂತಾರಂತೆ. ನಿಜವಾಗ್ಲೂ ಕೂಡ ಈ ಒಂದು ಗುಣಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾರು ಕೂಡ ಈ ರೀತಿ ಮಾಡಲ್ಲ. ಯಾಕಂದ್ರೆ ನಾನಾಯ್ತು ನಂದಾಯ್ತು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಇಲ್ಲಿ ನೋಡ್ಕೊಂಡ್ಬಿಟ್ಟು ಹೋಗ್ತಾ ಇರ್ತಾರೆ. ಪ್ರತಿಯೊಬ್ಬರು ಅಂತಂದ್ರೆ ಒಬ್ಬೊಬ್ಬರಿಗೆ ಇಲ್ಲಿ ನನ್ನ ಕೆಲಸ ಆಯ್ತಲ್ವಾ, ಆ ಸರಿ ಆಯ್ತು ಅಂತ ಅಂದ್ಬಿಟ್ಟು ಹೋಗ್ತಾರೆ. ಬಟ್ Ravichandran ಅವರು ಈ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು dron Pratap ಅವರು ಹೇಳಿದ್ದಾರೆ. ಮತ್ತೆ ಇಲ್ಲಿ ಪೇಮೆಂಟ್ ಕೂಡ ಬರುತ್ತಲ್ಲ, ಮೋಸ್ಟ್ಲಿ ಇದಕ್ಕೆ ಈ ಎಲ್ಲ ಪೇಮೆಂಟ್ ಎಲ್ಲ ಖರ್ಚು ಆಗ್ಬಿಡ್ಬೋದೇನೋ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಅಂದ್ರೆ Ravichandran ಸರ್ ಅವ್ರಿಗೆ ಇಲ್ಲಿ ಏನೊಂದು ಪೇಮೆಂಟ್ ಬರುತ್ತೆ, ಆ ಪೇಮೆಂಟ್ ಎಲ್ಲ ಮೋಸ್ಟ್ಲಿ ಇಲ್ಲೇ ಖರ್ಚಾಗ್ಬಿಡುತ್ತೇನೋ, ಅವ್ರಿಗೇನು ಸಿಗಲ್ವೇನೋ ಅನ್ನೋ ರೀತಿಲಿ ಇಲ್ಲಿ dron Pratap ಅವರು ಹೇಳಿದ್ದಾರೆ Ravichandran ಸರ್ ಬಗ್ಗೆ. ಇನ್ನು ನಿಮಗೆ ಗೊತ್ತು, ಅದೇ ಶೋ ಅಲ್ಲಿ ಇಲ್ಲಿ Ravichandran ಅವರು ಮತ್ತೆ Rachita Ram ಅವರು ಇಬ್ರು ಕೂಡ ಜಡ್ಜಸ್ ಆಗಿದ್ದಾರೆ. ಇಲ್ಲಿ Ravichandran ಅವ್ರ ಬಗ್ಗೆ ಮಾತಾಡಿದ ತಕ್ಷಣನೇ ಇಲ್ಲಿ Rachita Ram ಅವ್ರ ಬಗ್ಗೆ ಹೇಳಿ ಅಂತ ಹೇಳಿದಾಗ ಇಲ್ಲಿ ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತು, ಇವಾಗ ಒಂದ್ ಸ್ವಲ್ಪ ಕಾಂಟ್ರವರ್ಸಿ ಕೂಡ ಆಗಿತ್ತು ಸಂಜು ವೆಡ್ಸ್ ಗೀತಾ 2 ಬಗ್ಗೆ.
ಇಲ್ಲಿ Rachita Ram ಅವ್ರ ಬಗ್ಗೆ ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಬಟ್ ಇಲ್ಲಿ ನಿಜವಾಗ್ಲೂ ಗೋಲ್ಡ್ ಯಾವತ್ತಿದ್ರೂ ಗೋಲ್ಡೇ ಅಂತಂದ್ಬಿಟ್ಟು ಇಲ್ಲಿ dron Pratap ಅವರು ಹೇಳಿದ್ದಾರೆ. ಏನಕ್ಕೆ ಅಂತಂದ್ರೆ ಇಲ್ಲಿ Rachita Ram ಅವರು ಯಾರಿಗೂ ಕೂಡ ಭೇದ ಭಾವ ಮಾಡಲ್ವಂತೆ. ಆಲ್ಮೋಸ್ಟ್ ಯಾರ್ಯಾರೋ ಏನೇನೋ ಇಲ್ಲಿ ಮಾತಾಡ್ಕೊಳ್ಬೋದು, ಬಟ್ ಇಲ್ಲಿ ಕ್ಯಾರೆಕ್ಟರ್ ಅಂತ ಬರ್ಲಿ ಏನೇ ಬರ್ಲಿ ಗೋಲ್ಡ್ ಯಾವತ್ತಿದ್ರು ಗೋಲ್ಡ್. ಅಂದ್ರೆ Rachita Ram ಅವರು ನಿಜವಾಗ್ಲೂ ಕೂಡ ತುಂಬಾನೇ ಚೆನ್ನಾಗಿ ಇಲ್ಲಿ ಭೇದ ಭಾವ ಇಲ್ಲದೆ ಎಲ್ಲರ ಹತ್ರನೂ ಮಾತಾಡ್ತಾರೆ. ಮತ್ತೆ ಸೆಟ್ಟಲ್ ಕೂಡ ಅಷ್ಟೇ, ಏನಾರ ನಮ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರ್ಬೋದು, ಬಟ್ ಏನೇ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿಲ್ಲ ಅಂತಂದ್ರೆ ಡೈರೆಕ್ಟಾಗೆ ಇಲ್ಲಿ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಯಾರಿಗೂ ಕೂಡ ಅವರು ಕೇರ್ ಮಾಡಲ್ಲ. ಅಂದ್ರೆ ಇವಾಗ ಒಬ್ಬೊಬ್ರು ಭಯ ಬಿದ್ಬಿಟ್ಟು ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಕೂಡ ಅವ್ನು ಚೆನ್ನಾಗಿ ಮಾಡಿದ್ಯಾ ಅಂತಂದ್ಬಿಟ್ಟು ಹೇಳ್ತಾರಲ್ಲ, ಆ ರೀತಿ ಇಲ್ಲಿ ಭಯ ಬೀಳಲ್ಲ ಅಂತ ಕೂಡ ಹೇಳಿದ್ದಾರೆ. ಬಟ್ ಇಲ್ಲಿ ಒಂದು ಗೋಲ್ಡನ್ ವರ್ಡ್ ಏನಪ್ಪಾ ಅಂತಂದ್ರೆ ಗೋಲ್ಡ್ ಯಾವತ್ತಿದ್ರು ಗೋಲ್ಡ್, ಅಂದ್ರೆ ಚಿನ್ನ ಯಾವತ್ತಿದ್ರು ಚಿನ್ನ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಕೂಡ Rachita Ram ಅವರು ಅದೇ ರೀತಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಬಟ್ ಇಲ್ಲಿ Rachita Ram ಅವರು ಹೇಗಿದ್ದಾರೆ ಅದೇ ರೀತಿ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೆಟ್ಟಲ್ಲಿರ್ಬೋದು, ಎಲ್ಲನ ಸಿಗ್ದಾಗಿರ್ಬೋದು, ತುಂಬಾ ಚೆನ್ನಾಗಿ ಇಲ್ಲಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು dron Pratap ಅವರು Rachita Ram ಅವ್ರ ಬಗ್ಗೆ ಹೇಳಿದ್ದಾರೆ. ಇನ್ನಿಲ್ಲಿ Ravichandran ಅವ್ರನ್ನ ಅನ್ನದಾತರು ಅಂತಂದ್ಬಿಟ್ಟು dron Pratap ಅವರು ಹೇಳಿದ್ದಾರೆ. ಮತ್ತೆ ಇಲ್ಲಿ ಕ್ಯಾರೆಕ್ಟರ್ ಅಂತ ಬಂದ್ರೆ Rachita Ram ಅವ್ರದ್ದು ಗೋಲ್ಡ್, ಪ್ಯೂರ್ ಗೋಲ್ಡ್ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾ ಅದ್ಭುತವಾದ ಮಾತುಗಳನ್ನ ಇಲ್ಲಿ ಹೇಳಿದ್ದಾರೆ. ಮತ್ತೆ ಇಲ್ಲಿ Rachita Ram ಅವ್ರ ಮೇಡಮ್ನ ಇಲ್ಲಿ dron Pratap ಅವರು ಅಕ್ಕ ಅಂತಂದ್ಬಿಟ್ಟು ಅನ್ಕೊಂಡಿದ್ದೀನಿ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತು, Rachita Ram ಕೂಡ ಇಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಬಂದಾಗ ಇಲ್ಲಿ dron Pratap ಅವ್ರನ್ನ ಕಂಡ್ರೆ ಇಷ್ಟ ಅಂತ ಹೇಳಿದ್ರು. ಆ ಒಂದು ವರ್ಡ್ಗೆ ನೀವು ಏನ್ ಹೇಳ್ತೀರಾ ಅಂತ ಇಲ್ಲಿ ಕೇಳಿದಾಗ ಇಲ್ಲಿ ನಿಜವಾಗ್ಲೂ ಕೂಡ ಮೇಡಮ್ ತುಂಬಾನೇ ಪ್ಯೂರ್ ಗೋಲ್ಡು, ಮತ್ತೆ ಅವ್ರ ಕ್ಯಾರೆಕ್ಟರ್ ಅಂತ ಬಂದಾಗೂ ಕೂಡ ಅಷ್ಟೇ ಅವ್ರು ತುಂಬಾನೇ ಬ್ಯೂಟಿಫುಲ್ ಅಂತ ಕೂಡ ಹೇಳಿದ್ದಾರೆ. ಗೋಲ್ಡ್ ಅಂತ ಹೇಳಿದ್ರೆ ಬೇರೆ ಯಾವುದು ಇಲ್ಲಿ ಹೋಲಿಕೆ ಮಾಡಕ್ ಬೇರೆ ಯಾವುದು ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಬಟ್ Rachita Ram ಅವರು ತುಂಬಾ ಒಳ್ಳೆಯವರು, ಯಾರಿಗೂ ಕೂಡ ಭೇದ ಭಾವ ಮಾಡಲ್ಲ ಅಂತ ಅಂದ್ಬಿಟ್ಟು dron Pratap ಅವರು ಸದ್ಯ ಹೇಳಿದ್ದಾರೆ. ಇನ್ನು ಮುಂದಿನ ಲೈಫ್ ಅವ್ರದ್ದು ಹೇಗೆ ಅಂತ ಕೇಳಿದಾಗ ನಿಮಗೆ ಗೊತ್ತು, ಈಗ ಭರ್ಜರಿ ಬ್ಯಾಚುಲರ್ ಶೋ ಆಗಿದ ತಕ್ಷಣ ಅವರೊಂದು ಸಿನಿಮಾದಲ್ಲೂ ಕೂಡ ಮಾಡ್ತೀನಿ ಅಂತ ಈ ಹಿಂದೆ ಹೇಳಿದ್ರು. ಇಲ್ಲಿ ಏನ್ ಹೇಳ್ತೀರಾ, ನಿಮ್ ಮುಂದಿನ ಲೈಫು ಹೇಗಿರುತ್ತೆ ಅಂತ ಕೇಳಿದ ತಕ್ಷಣ ಇಲ್ಲಿ ಹೇಳಿದ್ದಾರೆ, ನಾನು ಮಾತಾಡಲ್ಲ, ಮಾಡ್ಬಿಟ್ಟು ತೋರಿಸ್ತೀನಿ, ಹೆಚ್ಚಿಗೆ ಮಾತಾಡೋದು ಬೇಡ, ಇಲ್ಲಿ ಮುಂದೆ ಆ ಒಂದು ಸಿನಿಮಾ ಏನಿದೆ ಅದರದೊಂದು ಅಪ್ಡೇಟ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ವೀಕ್ಷಕರೇ, ಈಗ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ dron Pratap ಅವರು ಸಿಕ್ಕಾಪಟ್ಟೆ ಮಿಂಚ್ತಿದ್ದಾರೆ. ಮತ್ತೆ ಇಲ್ಲಿ Rachita Ram ಅವ್ರ ಬಗ್ಗೆ, Ravichandran ಸರ್ ಬಗ್ಗೆ ಕೂಡ ಇಲ್ಲಿ ಮಾತಾಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಮತ್ತೆ ಈ ಸತಿ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ನಿಮ್ಮ ನೆಚ್ಚಿನ ಜೋಡಿ ಯಾವ್ದಿದೆ, ಯಾರು ಗೆಲ್ಬೇಕು ಅಂತ ನೀವು ಅನ್ಕೊಂಡಿದ್ದೀರ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.